ಎಲ್ರಿಗೂ ನಮಸ್ಕಾರ, welcome back to CSJ channel. ಈಗ ಬೇಸಿಗೆ ಆಗಿರೋದ್ರಿಂದ ನಾವು ಯಥೇಚ್ಛವಾಗಿ juice ನ ಮಾಡ್ಕೊಂಡು ಕುಡಿಬೇಕು. ಅದರಿಂದ ಇವತ್ತು ನಾನು ಮಸ್ಕ್ ಮೆಲನ್ juice ನ ಮಾಡ್ತಾಯಿದ್ದೀನಿ. ಈ juice ನ ಕುಡಿಯೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ದೇಹಕ್ಕೂ ತಂಪಾಗುತ್ತೆ. ಅದರಿಂದ ಇದನ್ನು 5 ನಿಮಿಷದಲ್ಲಿ ನಾವು ಫಟಾಫಟ್ ಅಂತ ಈ juice ನ ರೆಡಿ ಮಾಡ್ಕೋಬೋದು. ಬನ್ನಿ ಅದು ಹೇಗೆ ಮಾಡೋದು ನೋಡೋಣ ಅಂತ. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಈ ಜ್ಯೂಸಿಗೆ ಬೇಕಾದ ಪದಾರ್ಥಗಳು. ನಾನಿಲ್ಲಿ ಒಂದು 10 ನಿಮಿಷ ಸಬ್ಜಾ ಸೀಡ್ಸ್ನ ವಾಶ್ ಮಾಡಿ ನೆನೆಯೋಕ್ಕಿಟ್ಟಿದ್ದೀನಿ. ಸ್ವಲ್ಪ ಬೆಲ್ಲನ ತೊಗೊಂಡಿದ್ದೀನಿ, ಒಂದು ಮಸ್ಕ್ ಮೆಲನ್ ಫ್ರೂಟ್ಸು. ಈಗ ಮಸ್ಕ್ ಮೆಲನ್ ಫ್ರೂಟ್ಸ್ನ ಕಟ್ ಮಾಡಿ ಒಂದು ಪಾತ್ರೆಗೆಲ್ಲ ಸೇರಿಸಿ ಇಟ್ಕೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋವಂಥ ಕರ್ಬೂಜ ಹಣ್ಣನ್ನು ಹಾಕಿ ಚೆನ್ನಾಗಿ ರುಬ್ಕೋಬೇಕು. ನಿಮಗೆ ಎಷ್ಟು ಸ್ವೀಟ್ ಬೇಕು ನೋಡಿ ಬೆಲ್ಲನ ಸೇರಿಸ್ಕೋಬೇಕಾಗುತ್ತೆ. ಮಕ್ಕಳಿಗೆ ಕೊಡೋದ್ರಿಂದ ಅವರು ಒಂದು ಸ್ವಲ್ಪ ಸ್ವೀಟ್ ಕೇಳ್ತಾರೆ, ಅದರಿಂದ ನಾನು ಬೆಲ್ಲನ ಸೇರಿಸ್ತಾ ಇದ್ದೀನಿ. ಸಕ್ಕರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಅದರಿಂದ ಯಾವುದೇ juice ಮಾಡಬೇಕಾದ್ರೂ ನಾನು ಬೆಲ್ಲನ ಹಾಕಿ ಮಾಡ್ತೀನಿ. ಈಗ ನೋಡಿ ರುಬ್ಕೊಂಡಾಗಿದೆ, ಕರ್ಬೂಜ ಹಣ್ಣಿನ juice ರೆಡಿ ಆಯಿತು. ಈ ಥರ ಮಾಡಿ ನಾವು ಗ್ಲಾಸಿಗೆ ಹಾಕ್ಕೊಟ್ರೆ ಮಕ್ಕಳುಗಳು ಸಹ ಇಷ್ಟಪಟ್ಟು ಕುಡಿತಾರೆ. ಸಬ್ಜಾ ಸೀಡ್ಸ್ನ ಸೇರಿಸೋದ್ರಿಂದ ನಮ್ಮ ದೇಹಕ್ಕೆ ತುಂಬ ಕೂಲ್ ಮಾಡುತ್ತೆ. ಈಗ ಬೇಸಿಗೆ ಟೈಮ್ ಆಗಿರೋದ್ರಿಂದ ನಾವು ಜಾಸ್ತಿ ನೀರನ್ನು ಕುಡಿಬೇಕು, ಮತ್ತು ಈ ರೀತಿ ಫ್ರೂಟ್ಸ್ನ ನಾವು juice ಮಾಡ್ಕೊಂಡು ಕುಡಿಯೋದ್ರಿಂದ ಲಿಕ್ವಿಡ್ ಅಂಶ ಜಾಸ್ತಿ ನಮ್ಮ ದೇಹಕ್ಕೆ ಸೇರುತ್ತೆ. ಅದರಿಂದ ಸಬ್ಜಾ ಸೀಡ್ಸ್ನ ಒಂದು 10 ನಿಮಿಷ ನೆನೆಸಿಟ್ಟಿದ್ದೆ. ಈಗ ಈ ಜ್ಯೂಸಿಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಕ್ಕಳಿಗೆ ಒಂದು ಸ್ಟ್ರಾ ಹಾಕ್ಬಿಟ್ಟು ಕೊಟ್ಟರೆ ತುಂಬ ಇಷ್ಟಪಟ್ಟು ಕುಡಿತಾರೆ. ಏಕೆಂದರೆ ಸಬ್ಜಾ ಸೀಡ್ಸು ನಮ್ಮ ಬಾಡಿಲಿರೋ ಹೀಟೆಲ್ಲ ತೆಗೆದಾಕುತ್ತೆ, ತುಂಬ ಆರೋಗ್ಯಕ್ಕೂ ಒಳ್ಳೆಯದು ಈ ಸಬ್ಜಾ ಸೀಡ್ಸು. ಅದರಿಂದ ಈ ಬೇಸಿಗೆ ಟೈಮಲ್ಲಿ ಜಾಸ್ತಿ ಈ ರೀತಿ ನಾವು juice ಮಾಡ್ಕೊಂಡು ಕುಡಿಬೇಕು, ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕರ್ಬೂಜ ಹಣ್ಣಿನ juice ರೆಡಿ ಆಯಿತು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.